ಮುಳಬಾಗಿಲು ತಾಲೂಕು ಜನತೆಗೆ ಸುವರ್ಣ ಅವಕಾಶ. ನಿಮ್ಮ ನೆಚ್ಚಿನ ರವೀಂದು ಟೊಯೋಟೊ ವತಿಯಿಂದ ನಿಮಗಾಗಿ, ನಿಮ್ಮ ಪ್ರೀತಿ ಪಾತ್ರರಿಗಾಗಿ ಬಂಪರ್ ಆಫರ್. ಬನ್ನಿ, ಕಾರನ್ನ ಟೆಸ್ಟ್ ಡ್ರೈವ್ ಮಾಡಿ, ನಿಮ್ಮ ಪ್ರೀತಿ ಪಾತ್ರರಿಗೆ ಟೊಯೋಟಾ ಕಾರ್ ಪರಿಚಯಿಸಿ. ಸ್ಥಳ ಸ್ಥಳ ಮುಲ್ಬಾಗಿಲು ಐಬಿ ಸರ್ಕಾರಿ ಪ್ರವಾಸಿ ಮಂದಿರದ ಹತ್ತಿರ ರವೀಂದು ಟೊಯೋಟೊ ಕಾರ್ ಕಂಪನಿ ವತಿಯಿಂದ ವಿನೂತನ ಆಫರ್ನೊಂದಿಗೆ ಮಹಾ ಎಕ್ಸ್ಚೇಂಜ್ ಮೇಳ. ಇದೇ ಫೆಬ್ರವರಿ ಹದಿನೆಂಟು ಮತ್ತು ಹತ್ತೊಂಬತ್ತರಂದು ಬೃಹತ್ ಎಕ್ಸ್ಚೇಂಜ್ ಮೇಳ. ಟೆಸ್ಟ್ ಡ್ರೈವ್ ಮತ್ತು ವಿಶೇಷ ರಿಯಾಯಿತಿ ದರಗಳಲ್ಲಿ ನಿಮ್ಮ ನೆಚ್ಚಿನ ಕಾರು ಖರೀದಿಸಿ. ಗ್ರಾಹಕರೇ, ಮಹಾಶಿವರಾತ್ರಿ ಹಬ್ಬದಲ್ಲಿ ಅದ್ಭುತವಾದ ಪ್ರಯಾಣವನ್ನ ನಿಮ್ಮದಾಗಿಸಿಕೊಳ್ಳಿ. ಹೆಚ್ಚಿನ ಮಾಹಿತಿಗಾಗಿ ಕೋಲಾರ ಶೋರೂಮ್ ಮೊಬೈಲ್ ಸಂಖ್ಯೆ ಆರು ಮೂರು ಆರು ಆರು ಎಂಟು ನಾಲ್ಕು ಎರಡು ಎಂಟು ಐದು ಏಳುಗೆ ಕರೆ ಮಾಡಿ. Nirmay media channel ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.